ಹಾಯ್ ಎಲ್ರಿಗೂ ನಮಸ್ಕಾರ ಫ್ರೆಂಡ್ಸ್, ನೀವಿಲ್ಲಿ ನೋಡ್ತಾ ಇದ್ದೀರಲ್ವ, ಈ ಗುಲಾಬ್ ಜಾಮೂನ್ ನಾನು ಗೋಧಿ ಹಿಟ್ಟು ಯೂಸ್ ಮಾಡಿಕೊಂಡು ಮಾಡಿರೋದು. ನೋಡೋಕ್ಕೆ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿ ಬಂದಿತ್ತು. ಹಾಗಾದರೆ ಬನ್ನಿ, ಗೋಧಿ ಹಿಟ್ಟು ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಈ ಗುಲಾಬ್ ಜಾಮೂನ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ that ನಿಮಗೆ ಇಂತಹ ಹೆಲ್ದಿ ರೆಸಿಪೀಸ್ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಿಗ್ತಾ ಹೋಗುತ್ತೆ. ಫಸ್ಟ್ ನಾನಿಲ್ಲಿ ಹಾಫ್ ಕಪ್ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ.
ಆ್ಯಂಡ್ ಫ್ರೆಂಡ್ಸ್, ನಾನು ಏನೆಲ್ಲ ನಿಮಗೆ ಮೆಷರ್ಮೆಂಟ್ಸ್ ಹೇಳ್ತೀನಿ, ಸೊ ಸೇಮ್ ವೇ ನೀವು ಮೆಷರ್ ಮಾಡಿಬಿಟ್ಟು ಹಾಕಿದರೆ ಮಾತ್ರ ನಿಮಗೆ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ಗುಲಾಬ್ ಜಾಮೂನ್ನ ಪ್ರಿಪೇರ್ ಮಾಡ್ಕೋಬಹುದು. ಆ್ಯಂಡ್ ಇದರಲ್ಲಿ ಹಾಫ್ ಕಪ್ ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಮಿಲ್ಕ್ ಪೌಡರ್ ಈಸಿಲಿ ಮಾರ್ಕೆಟಲ್ಲಿ ಅವೈಲಬಲ್ ಇರುತ್ತೆ. ಆ್ಯಂಡ್ ಇದರಲ್ಲಿ one fourth teaspoon baking soda add ಮಾಡಿದ್ದೀನಿ. ಬೇಕಿಂಗ್ ಸೋಡಾ ಇಲ್ಲ ಅಂತಂದರೆ ನೀವು one fourth teaspoon Eno ಕೂಡ ಆ್ಯಡ್ ಮಾಡ್ಬೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಒಂದು ಪ್ರೀಮಿಕ್ಸ್ ಪೌಡರ್ ನೀವು ಸ್ಟೋರ್ ಮಾಡಿಕೊಂಡು ಕೂಡ ಇಟ್ಕೋಬಹುದು. ಯಾವಾಗ ಬೇಕು ಆವಾಗ ನೀವು ಗುಲಾಬ್ ಜಾಮೂನ್ನ ಪ್ರಿಪೇರ್ ಮಾಡ್ಬೋದು. ಬಟ್ ಫ್ರೆಶ್ ಆಗಿ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಓಕೆ, ಸೊ ಈ ರೀತಿಯಾಗಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎರಡು ಸ್ಪೂನು ನಾನಿಲ್ಲಿ ತುಪ್ಪನ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ತುಪ್ಪ ಇಲ್ಲ ಅಂತಂದರೆ ಆಯಿಲ್ ಕೂಡ ನೀವು ಆ್ಯಡ್ ಮಾಡ್ಬೋದು. ಆ್ಯಂಡ್ ಇವಾಗ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿ ಈ ತುಪ್ಪ ಎಲ್ಲ ಹಿಟ್ಟಿಗೆ ಚೆನ್ನಾಗಿ ಅಂಟ್ಕೊಳ್ಬೇಕು. ಓಕೆ, ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ನಾನು ಹಾಫ್ ಕಪ್ ಹಾಲನ್ನ ಆ್ಯಡ್ ಮಾಡ್ತಾ ಇರೋದು. ಒಂದೇ ಸಲ ಮಿಕ್ಸ್ ಮಾಡಬೇಡಿ, ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿ. ಆ್ಯಂಡ್ ನನಗೆ ಇದಕ್ಕೆ ಎಕ್ಸಾಕ್ಟಾಗಿ ಹಾಫ್ ಕಪ್ ಹಾಲು ಬೇಕಾಗಿತ್ತು. ಸೊ ನಿಮ್ಗೆ ಎಷ್ಟು ಬೇಕಾಗುತ್ತೆ ಅಂತ ಒಂದು ಸಲ ನೋಡ್ಕೊಳ್ಳಿ. ಇದೆಲ್ಲ ಸ್ವಲ್ಪ ಹಿಟ್ಟಿನ ಮೇಲೆ ಡಿಪೆಂಡ್ ಆಗಿರುತ್ತೆ. ಫ್ರೆಶ್ಶಾಗಿ ಹಿಟ್ಟಿತ್ತು ಅಂತಂದರೆ ಸ್ವಲ್ಪ ಕಡಿಮೆ ಹಾಲು ಬೇಕಾಗುತ್ತೆ, ಸ್ವಲ್ಪ ಓಲ್ಡ್ ಹಿಟ್ಟಿತ್ತು ಅಂತಂದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಲು ಬೇಕಾಗುತ್ತೆ. ಓಕೆ, ಸೊ ಈ ರೀತಿಯಾಗಿ ಚೆನ್ನಾಗಿ ಇದನ್ನು ನಾವು ಚಪಾತಿ ಹಿಟ್ಟು ಯಾವ ರೀತಿಯಾಗಿ ನಾದ್ತೀವಲ್ವ, ಸೊ ಸೇಮ್ ವೇ ಈ ಹಿಟ್ಟು ಕೂಡ ನಾದಬೇಕಾಗುತ್ತೆ. ಸೊ ನೀವಿಲ್ಲಿ ನೋಡ್ಬೋದು, ನಾದ್ ಆಯಿತು ಇವಾಗ. ಸೊ ಇದನ್ನು ಒಂದು ಸೈಡಲ್ಲಿ ಎತ್ತಿಡಿ. ಆ್ಯಂಡ್ ಇವಾಗ ಬನ್ನಿ ಗುಲಾಬ್ ಜಾಮೂನ್ಗೆ ಸಿರಪ್ ರೆಡಿ ಮಾಡೋಣ. ಸೊ ಈ ಹಾಫ್ ಕಪ್ ಹಿಟ್ಟಿಗೆ ನಮಗೆ ಎರಡು ಕಪ್ ನೀರು ಬೇಕಾಗುತ್ತೆ. ಸೊ ಚೆನ್ನಾಗಿ ಯಾವಾಗ ನಮ್ಮ ಗುಲಾಬ್ ಜಾಮೂನ್ ಡಿಪ್ ಆಗುತ್ತೆ. ಓಕೆ, ಸೊ ನಾನಿಲ್ಲಿ ಎರಡು ಕಪ್ ನೀರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದಕ್ಕೆ ಒನ್ ಆ್ಯಂಡ್ ಹಾಫ್ ಕಪ್ ಸಕ್ಕರೆ ಬೇಕಾಗುತ್ತೆ. ಸೊ that ನಮ್ಮ ಜಾಮೂನ್ ತುಂಬಾ ಸ್ವೀಟಾಗಿ ಬರುತ್ತೆ. ಬಟ್ ನಮ್ಮ ಮನೆಯಲ್ಲಿ ಜಾಸ್ತಿ ಸ್ವೀಟ್ ತಿನ್ನಲ್ಲ, ಸೊ ಅದಕ್ಕೆ ನಾನಿಲ್ಲಿ ಬರೀ ಒನ್ ಕಪ್ ಸಕ್ಕರೆ ಅಷ್ಟೇ ಯೂಸ್ ಮಾಡ್ತಾ ಇರೋದು. ಸೊ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಎರಡು ಕುದಿ ಬರೋವರೆಗೂ ನಾವು ವೆಯ್ಟ್ ಮಾಡಬೇಕು. ಇದಕ್ಕೆ ಲೈಕ್ ಪಾಕ ಆ ರೀತಿ ಎಲ್ಲ ಬರಬೇಕು ಅಂತ ಏನಿಲ್ಲ, ನಾರ್ಮಲ್ ಟೂ ಬಾಯ್ಲ್ ಬಂದಿದ್ದರೆ ಸಾಕು. ಆ್ಯಂಡ್ ಇದಕ್ಕೆ ಎರಡು ಏಲಕ್ಕಿನ ನಾನು ಈ ರೀತಿಯಾಗಿ ಹಾಕ್ತಾ ಇದ್ದೀನಿ. ಪುಡಿ ಮಾಡಿ ಹಾಕ್ತೀರಾ ಅಂತಂದರೆ ನೀವು ಪುಡಿ ಕೂಡ ಮಾಡಿಬಿಟ್ಟು ಹಾಕ್ಬೋದು. ಆ್ಯಂಡ್ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅಂತ ಹೇಳಿ ಒಂದು ಮೂರು ನಾಲ್ಕು ಕೇಸರನ್ನ ಆ್ಯಡ್ ಮಾಡ್ತಾ ಇರೋದು. ಇದರಿಂದ ಚೆನ್ನಾಗಿ ಫ್ಲೇವರ್ ಕೂಡ ಬರುತ್ತೆ. ಓಕೆ, ಸೊ ಇದ್ದರೆ ಹಾಕಿ, ಕಂಪಲ್ಸರಿ ಹಾಕಲೇಬೇಕು ಅಂತ ಏನಿಲ್ಲ. ಚೆನ್ನಾಗಿ ಎರಡು ಕುದಿ ಬಂದಾದಮೇಲೆ ಇದನ್ನು ಸೈಡಿಗೆ ಎತ್ತಿಟ್ಬಿಡಿ. ಆ್ಯಂಡ್ ಪಾಕ ಎಲ್ಲ ಮಾಡೋಷ್ಟರಲ್ಲಿ ಹತ್ತು ನಿಮಿಷ ಆಗಿತ್ತು. ಸೊ ಇವಾಗ ಈ ಹಿಟ್ಟಿಗೆ ಸ್ವಲ್ಪ ಹಾಲು ಉಳಿದಿತ್ತು ಹಾಫ್ ಕಪ್ಪಲ್ಲಿ. ಸೊ ಆ ಒಂದು ಹಾಲನ್ನ ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ಸಾಫ್ಟಾಗಿ ಡೋನ ಪ್ರಿಪೇರ್ ಮಾಡ್ತಾ ಇರೋದು. ಸೊ ಫೈನಲ್ ಆಗಿ ನೀವು ನೋಡ್ತಾ ಇದ್ದೀರಲ್ವ ಎಷ್ಟು ಸಾಫ್ಟಾಗಿ ಸ್ಮೂತಾಗಿ ಡೋನ ಪ್ರಿಪೇರ್ ಮಾಡಿದ್ದೀನಿ ಅಂತ. ಸೊ ಇವಾಗ ಇದನ್ನು ಯಾವ ಶೇಪ್ಗೆ ನಿಮಗೆ ಬೇಕಾಗುತ್ತೆ ಆ ಶೇಪ್ಗೆ ನೀವು ಗುಲಾಬ್ ಜಾಮೂನ್ನ ರೆಡಿ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಉದ್ದ ಇರಲಿ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಉದ್ದಾಗಿ ನಾನು ಗುಲಾಬ್ ಜಾಮೂನ್ನ ಪ್ರಿಪೇರ್ ಮಾಡ್ತಾ ಇರೋದು. ಬೇಕು ಅಂತಂದರೆ ನೀವು ರೌಂಡ್ ಶೇಪ್ ಕೂಡ ಕೊಡಬಹುದು. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇರ್ಬೋದು ಹಾಫ್ ಕಪ್ ಗೋಧಿ ಹಿಟ್ಟು ಮತ್ತು ಹಾಫ್ ಕಪ್ ಮಿಲ್ಕ್ ಪೌಡರಿಂದ around twenty gulab jamuns ready ಆಗಿದೆ. ಆ್ಯಂಡ್ ಇವಾಗ ಬನ್ನಿ ಈ ಗುಲಾಬ್ ಜಾಮೂನ್ಸ್ನ ಫ್ರೈ ಮಾಡೋಣ. ಆ್ಯಂಡ್ ಫ್ರೈ ಮಾಡೋದಕ್ಕೆ ಆದಷ್ಟು ಸ್ವಲ್ಪ ಅಗಲವಾಗಿ ಇರೋ ಕಡಾಯಿನ ಯೂಸ್ ಮಾಡ್ಕೊಳ್ಳಿ. ಹಿಟ್ಟೆಲ್ಲ ಬಿಸಿ ಆಗಿರಬೇಕು. ಬಿಸಿ ಆದಮೇಲೆ ಮೀಡಿಯಮಲ್ಲಿ ಇಟ್ಬಿಟ್ಟು ನಾವು ಗುಲಾಬ್ ಜಾಮೂನ್ಸ್ನ ಫ್ರೈ ಮಾಡಬೇಕು. ಸ್ವಲ್ಪ ನೀವು ಟೆಸ್ಟ್ ಮಾಡಿ, ಸ್ವಲ್ಪ ಹಿಟ್ಟು ಹಾಕಿದ ಮೇಲೆ ಈ ರೀತಿಯಾಗಿ ಮೇಲೆ ಬಂತು ಅಂತಂದರೆ ನಮ್ಮ ಆಯಿಲ್ ಇವಾಗ ರೆಡಿ ಆಗಿದೆ ಅಂತ ಅರ್ಥ. ಓಕೆ, ಸೊ ಇವಾಗ ಒಂದೊಂದಾಗಿ ಗುಲಾಬ್ ಜಾಮೂನ್ಸ್ನ ಆ್ಯಡ್ ಮಾಡ್ತಾ ಹೋಗಿ. ಆ್ಯಂಡ್ ಗೈಸ್, ಮೇಕ್ ಶ್ಯೂರ್ ಇದೆಲ್ಲ ಮೀಡಿಯಮ್ ಫ್ಲೇಮ್ ಮೇಲೆ ಹಾಕಬೇಕು. ನನ್ನ ಮಕ್ಕಳು ಸ್ವಲ್ಪ ಗಲಾಟೆ ಮಾಡ್ತಾಯಿದ್ರು, ನಾನು ಮೀಡಿಯಮ್ ಫ್ಲೇಮಲ್ಲಿ ಇಡೋದಕ್ಕೆ ಮರ್ತೋಯ್ತು. ಅದಕ್ಕೆ ಸ್ವಲ್ಪ ಜಾಸ್ತಿನೇ ನನ್ನ ಒಂದು ಗುಲಾಬ್ ಜಾಮೂನ್ ಫ್ರೈ ಆಗಿದೆ. ಆ್ಯಂಡ್ ಆದಷ್ಟು ನೀವು ಸ್ಪೂನಿಂದನೇ ಈ ರೀತಿಯಾಗಿ ಮಾಡಿ. Why because gulab jamun ತುಂಬಾ ಸಾಫ್ಟಾಗಿರುತ್ತೆ ಅಲ್ವಾ, ಸೊ ಒಡೆಯೋದನ್ನು ತಡೆಯುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು ಫೈನಲ್ ಆಗಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ಹೇಳಿ. ತುಂಬ ಜನರಿಗೆ ಸ್ವಲ್ಪ ಡಾರ್ಕ್ ಕಲರ್ ಇದ್ದರೆ ಇಷ್ಟ ಆಗುತ್ತೆ ಆ್ಯಂಡ್ ಸ್ವಲ್ಪ ಜನರಿಗೆ ಲೈಟ್ ಕಲರ್ ಇದ್ದರೆ ಇಷ್ಟ ಆಗುತ್ತೆ. ಸೊ ನೀವು ನೋಡ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಆ್ಯಂಡ್ ಇವಾಗ ಈ ಗುಲಾಬ್ ಜಾಮೂನ್ಸ್ನ ನಾನು ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇವಾಗ ಈ ಜಾಮೂನ್ ನಾವೇನು ಶುಗರ್ ಸಿರಪ್ ಪ್ರಿಪೇರ್ ಮಾಡಿದ್ವಿ ಅಲ್ಲ, ಸೊ ಅದಕ್ಕೆ ಹಾಕಿಬಿಡಿ. ಆ್ಯಂಡ್ ಮೇಕ್ ಶ್ಯೂರ್ ಈ ಒಂದು ಶುಗರ್ ಸಿರಪ್ ಜಾಸ್ತಿ ತಣ್ಣಗೆ ಕೂಡ ಇರಬಾರ್ದು ಆ್ಯಂಡ್ ಜಾಸ್ತಿ ಬಿಸಿ ಕೂಡ ಇರಬಾರ್ದು. ಸೊ ಆವಾಗ ಮಾತ್ರ ಜಾಮೂನ್ಸ್ನ ಆ್ಯಡ್ ಮಾಡಿ. ಆ್ಯಂಡ್ ಇವಾಗ ನೀವು ಎಕ್ಸಾಕ್ಟ್ ಸಿಕ್ಸ್ ಅವರ್ಸ್ ಆದರೂ ವೆಯ್ಟ್ ಮಾಡಬೇಕು. ಸೊ ಆವಾಗ ನೀವು ತೆಗೆದು ನೋಡಿ, ತುಂಬಾ ಸಾಫ್ಟ್ ಆ್ಯಂಡ್ ಸ್ಪಾಂಜಿಯಾಗಿ ನಮ್ಮ ಗುಲಾಬ್ ಜಾಮೂನ್ಸ್ ರೆಡಿ ಆಗುತ್ತೆ. ನನ್ನ ಮಕ್ಕಳು ಬೇಕು ಬೇಕು ಅಂತ ಹಠ ಮಾಡ್ತಾಯಿದ್ರು. ನಾನು ಫೋರ್ ಅವರ್ಸಲ್ಲೇ ತೆಗೆದುಬಿಟ್ಟಿದ್ದೀನಿ. ಸೊ ನೀವಿಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ನಮ್ಮ ಗುಲಾಬ್ ಜಾಮೂನ್ಸ್ ರೆಡಿ ಆಗಿದೆ ಅಂತ. ಆ್ಯಂಡ್ ತುಂಬಾ ಸ್ಪಾಂಜಿ ಕೂಡ ಆಗಿದೆ. ಒಂದು ಸಲ ಟ್ರೈ ಮಾಡಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್.